ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಜೂನ್ 11ನೇ ತಾರೀಕು ಅಂದರೆ ಬುಧವಾರ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಯನ್ನು ಕಾರ ಹುಣ್ಣಿಮೆ ಅಂತ ಕರೀತೀರಿ. ಈ ಹುಣ್ಣಿಮೆ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಹುಣ್ಣಿಮೆಯ ದಿನ ನಾವು ವಾರಾಹಿ ದೇವಿಯನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಮಂತ್ರ ಹೇಳ್ಬೇಕಂದ್ರೆ ಯಾವ ಮೂರು ವಸ್ತುಗಳನ್ನು ಕೈಯಲ್ಲಿ ಹಿಡಿದು ನಾವು ಮಂತ್ರವನ್ನು ಹೇಳಿ ಬೆಳಗ್ಗೆ ಅದನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಬುಧವಾರ ರಾತ್ರಿ ಮಲಗೋ ಸಮಯದಲ್ಲಿ ಮಾಡಬೇಕಾಗತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಮತ್ತು ಆ ವಸ್ತುಗಳನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಜೂನ್ 11ನೇ ತಾರೀಕು ಬುಧವಾರ ಮಧ್ಯಾಹ್ನ 1 ಗಂಟೆ 1 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಜೂನ್ 12ನೇ ತಾರೀಕು ಗುರುವಾರ ಮಧ್ಯಾಹ್ನ 11 ಗಂಟೆ 38 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಮಗೆ ಪೂರ್ತಿ ಹುಣ್ಣಿಮೆ ಸಿಗೋದು ನಮಗೆ ಬುಧವಾರದ ದಿನ ರಾತ್ರಿ ಸಿಗುತ್ತೆ. ಹಾಗಾಗಿ ನಾವು ರಾತ್ರಿಯ ಸಮಯದಲ್ಲಿ, ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲಿ ನಾವು ವಾರಾಹಿ ಅಮ್ಮನನ್ನು ರಾತ್ರಿಯ ಸಮಯದಲ್ಲಿ ಪೂಜೆ ಮಾಡೋದು, ರಾತ್ರಿಯ ಸಮಯದಲ್ಲಿ ನಾವು ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ತುಂಬಾ ಶಕ್ತಿ ಇರುತ್ತೆ. ನಮ್ಮ ಕಷ್ಟಗಳನ್ನು, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೋಸ್ಕರ ಅಮ್ಮನನ್ನು ನಾವು ರಾತ್ರಿಯ ಸಮಯದಲ್ಲಿ ಮಂತ್ರಗಳನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ವಾರಾಹಿ ಅಮ್ಮನ ಮಂತ್ರವನ್ನು ಯಾವುದಕ್ಕೋಸ್ಕರ ಹೇಳ್ಕೊಬೇಕು ಅನ್ನೋದಾದರೆ ನಮ್ಮ ತೀರದ ಆಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ. ಅಂತಂದರೆ ನಮ್ಮ ಆಸೆ ತುಂಬ ದಿನದಿಂದ ನನ್ನ ಆಸೆ ಒಂದಿದೆ, ನೆರವೇರ್ತಾನೇ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀನಿ, ಆದರೂ ನನ್ನ ಆಸೆ ನೆರವೇರ್ತಾ ಇಲ್ಲ, ನಾನು ಈ ಥರದ ಕೆಲಸ ಮಾಡಲೇಬೇಕು ಅಂತ ತುಂಬ ವರ್ಷಗಳಿಂದ ಏಮಿದೆ, ಆದರೂ ನನಗೆ ಅದು ನೆರವೇರ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಅಂಥವರು ಒಂದು ಎರಡು ಆಸೆ ಅಲ್ಲ ಸ್ನೇಹಿತರೆ, ಒಂದೇ ಒಂದು ಆಸೆ, ಇದರಲ್ಲಿ ಎರಡು ಮೂರು ಹೇಳ್ಕೊಳ್ಳೋ ಹಾಗಿಲ್ಲ. ಒಂದೇ ಒಂದು ಆಸೆಯನ್ನು ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಆಸೆ ನೆರವೇರುತ್ತೆ. ಅದರಲ್ಲೂ ಹುಣ್ಣಿಮೆಯ ದಿನ ನಾವು ಅಮ್ಮನನ್ನು ಬೇಡ್ಕೊಳ್ಳೋದ್ರಿಂದ ನಾವು ಸಾಯಂಕಾಲನೂ ಕೂಡ ಪೂಜೆ ಮಾಡಿರ್ತೀರಿ. ಅಂತಂದರೆ ನೀವು ಹುಣ್ಣಿಮೆಯ ದಿನ ಈಗ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಕೊಂಡಿರ್ತೀರಿ. ಇನ್ನು ರಾತ್ರಿ ನಾವು ರಾತ್ರಿಯ ಸಮಯದಲ್ಲಿ ಅಂದರೆ 10 ಗಂಟೆ ನಂತರ ನೀವು ಈ ಮಂತ್ರಗಳನ್ನು ಹೇಳ್ಕೊಬೇಕಾಗತ್ತೆ. ಯೂಶಲಿ ಎಲ್ಲರೂ ಮಲಗೋದು 10 ಗಂಟೆ ನಂತರನೇ ಮಲಗ್ತಾರೆ. ಹಾಗಾಗಿ 10 ಗಂಟೆ ನಂತರ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ ರಾತ್ರಿ ಸಮಯದಲ್ಲಿ. ಹಾಗಾಗಿ ನೀವು ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ತೀರದ ಆಸೆ, ತುಂಬ ದಿನದ ಬೇಡಿಕೆ ಏನಿದೆ ಅಂತಹ ಆಸೆ ಕೂಡ ನೆರವೇರುತ್ತೆ. ಅದು ಒಂದೇ ಒಂದು ಆಸೆಯನ್ನು ನೀವು ಹೇಳ್ಕೊಬೇಕಾಗತ್ತೆ. ತುಂಬ ವರ್ಷಗಳಿಂದ ನನಗೆ ಒಂದು ಸೈಟ್ ಆದರೂ ತೊಗೊಬೇಕು ಅಂತ ಆಸೆ ಇದೆ, ಆದರೆ ನೆರವೇರ್ತಾ ಇಲ್ಲ ಅನ್ನೋರು, ಅಥವಾ ನಾನು ಮನೆ ಕಟ್ಟಬೇಕು ತುಂಬ ವರ್ಷಗಳಿಂದ ನನಗೆ ಆಸೆ ಇದೆ ಅನ್ನೋರು, ಅಥವಾ ನನಗೆ ದೀರ್ಘಕಾಲದ ಅನಾರೋಗ್ಯ ಇದೆ ಅದರಿಂದ ನಾನು ಹೊರಬರಬೇಕು ಅನ್ನೋರು, ಅಥವಾ ನನ್ನ ಮಕ್ಕಳು ಎಜುಕೇಷನ್ ಚೆನ್ನಾಗಾಗಬೇಕು, ಸಾಲ ತೀರ್ತಾನೇ ಇಲ್ಲ, ತುಂಬ ವರ್ಷಗಳಿಂದ ಸಾಲ ತೀರಿಸ್ತಾ ಇದ್ದೀನಿ ಆದರೂ ಸಾಲ ತೀರ್ತಾನೇ ಇಲ್ಲ ಅನ್ನೋರಾಗಲಿ, ಅಥವಾ ಕೋರ್ಟ್ ಕೇಸ್ ಇದೆ ತುಂಬ ವರ್ಷಗಳಿಂದ ನಡೀತಾನೆ ಇದೆ ಅನ್ನೋರಾಗಲಿ, ಅಥವಾ ನಿಮ್ಗೆ ಯಾವುದೇ ಒಂದು ಅಥವಾ ಮದುವೆ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ ಅನ್ನೋರಾಗಲಿ, ವಯಸ್ಸಾಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಮದುವೆ ಆಗಿದೆ 10-15 ವರ್ಷ ಆಯಿತು ಮಕ್ಕಳೇ ಆಗ್ತಾ ಇಲ್ಲ ಅನ್ನೋರಾಗಲಿ, ಯಾವುದೇ ಒಂದು ತೀರದ ಆಸೆ ಇದ್ದರೂ ಕೂಡ ಆ ಆಸೆಯನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ಸಾರಿ ಬಂದಿರುವಂಥ ಈ ಕಾರ ಹುಣ್ಣಿಮೆ ದಿನ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ಹೇಳಿ ಈ ಮೂರು ವಸ್ತುಗಳನ್ನು ಕೈಯಲ್ಲಿ ಹಿಡಿದು ನೀವು ಮಂತ್ರವನ್ನು ಹೇಳೋದ್ರಿಂದ ಖಂಡಿತ ನಿಮ್ಮ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಹುಣ್ಣಿಮೆ ದಿನ ಬೆಳಗ್ಗೆನೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ಮನೇಲಿ ಮಾಡೋಕ್ಕಾಗಲ್ಲ ಸತ್ಯನಾರಾಯಣ ಪೂಜೆ ಅನ್ನೋರು ದೇವಸ್ಥಾನಗಳಲ್ಲಿ ಈ ದಿನ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಕಥೆಯನ್ನು ಓದ್ತಾ ಇರ್ತಾರೆ. ಅಲ್ಲೇ ಒಂದು ಅರ್ಧ ಗಂಟೆ ಕೂತ್ಕೊಂಡು ನಾವು ವ್ರತ ಕಥೆಯನ್ನು ಓದೋದಾಗಲಿ ಪೂಜೆಯಲ್ಲಿ ಪಾಲ್ಗೊಂಡ್ರೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ನಾವು ವಾರಾಹಿ ಅಮ್ಮನನ್ನು ಅಷ್ಟೇ ನಾವು ಹುಣ್ಣಿಮೆ ಅಮಾವಾಸ್ಯೆಯ ದಿನಗಳಲ್ಲಾಗ್ಬೋದು, ಅಥವಾ ಪಂಚಮಿ ಅಷ್ಟಮಿ ದಿನಗಳಲ್ಲಾಗ್ಬೋದು, ಅಥವಾ ಶುಕ್ರವಾರ ಮಂಗಳವಾರ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಅಂತಹ ದಿನಗಳಲ್ಲಿ ಅಮ್ಮನ ಶಕ್ತಿಯುತವಾದ ಮಂತ್ರಗಳನ್ನು ಹೇಳೋದು, ಹಾಗೆಯೇ ಪೂಜೆಯನ್ನು ಮಾಡೋದು, ಹಾಗೆಯೇ ಪ್ರಸಾದ ಅಂತ ಬಂದರೆ ಅಮ್ಮನಿಗೆ ಕಡಲೆಕಾಯಿ ಹಾಕ್ಬೋದು, ಬೆಲ್ಲದ ಪಾನಕ. ನೀವು ಏನೂ ನಿಮ್ಮ ಮನೇಲಿ ಇರಲಿಲ್ಲ ಅಂದರೆ ಒಂದು ಸ್ವಲ್ಪ ಬೆಲ್ಲದ ಪಾನಕವನ್ನು ಮಾಡಿಡಿ, ಅದು ಅಮ್ಮನಿಗೆ ತುಂಬಾ ಪ್ರೀತಿ. ಗೆಣಸಾಗ್ಬೋದು, ದಾಳಂಬ್ರಿ ಹಣ್ಣಾಗ್ಬೋದು, ಈ ರೀತಿಯ ಹಣ್ಣುಗಳನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ಬೋದು. ಸಂಜೆ ನೀವು ಪೂಜೆಯನ್ನು ಮಾಡ್ಕೋಬೇಕು. ಬುಧವಾರದ ಸಾಯಂಕಾಲ ಅಂದರೆ 6:30 ನಂತರ ನೀವು ಪೂಜೆಯನ್ನು ಮಾಡ್ಕೊಳ್ಳೋದು. ಗುರುವಾರ ಕೂಡ ಆ ಹುಣ್ಣಿಮೆ ಇರುತ್ತೆ ಸ್ನೇಹಿತರೆ, ಗುರುವಾರನೂ ಕೂಡ ಪೂಜೆ ಮಾಡ್ಬೋದು. ಆದರೆ ಬುಧವಾರ ರಾತ್ರಿ ಪೂರ್ತಿಯಾಗಿ ನಮಗೆ ಹುಣ್ಣಿಮೆ ಇರೋದ್ರಿಂದ ವಾರಾಹಿ ಅಮ್ಮನನ್ನು ಪೂಜೆ ಮಾಡೋದಕ್ಕೆ ಸೂಕ್ತ ಸಮಯ ಅಂತ ಕೂಡ ಹೇಳ್ಬೋದು. ಹಾಗಾಗಿ ನೀವು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಅಮ್ಮನನ್ನು ಬೇಡ್ಕೊಂಡು ಪೂಜೆಯನ್ನು ಮಾಡಬೇಕು. ಅಮ್ಮನ ಫೋಟೋ ಯಾರೆಲ್ಲ ಮನೇಲಿ ಯಾರ ಮನೇಲಿ ಇದೆಯೋ ಎಲ್ಲರೂ ಕೂಡ ಅಮ್ಮನ ಫೋಟೋಗೆ ನೀವು ಹೂಗಳಿಂದ ಅಲಂಕಾರ ಮಾಡಿ ನೀವು ಪೂಜೆಯನ್ನು ಮಾಡ್ಬೋದು. ಅಕಸ್ಮಾತು ಫೋಟೋ ಇಲ್ಲ ಅನ್ನೋರು ಒಂದು ದೀಪವನ್ನು ಹಚ್ಚಿ ದೀಪಕ್ಕೆ ನೀವು ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ನೀವು ದೀಪದಲ್ಲೇ ವಾರಾಹಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಅಲ್ಲೂ ಕೂಡ ನೀವು ಆ ದೀಪವನ್ನೇ ವಾರಾಹಿ ಅಮ್ಮ ಅಂದ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ರಾತ್ರಿ ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಮೂರು ವಸ್ತುಗಳನ್ನು ನೀವು ಕೈಯಲ್ಲಿ ಇಟ್ಕೊಬೇಕಾಗತ್ತೆ. ಒಂದು ವೈಟ್ ಪೇಪರ್ ತೊಗೊಳ್ಳಿ, ಅಂದರೆ ರೂಲ್ಡ್ ಆದರೂ ಪರವಾಗಿಲ್ಲ, ಅನ್ರೂಲ್ಡ್ ಆದರೂ ಪರವಾಗಿಲ್ಲ, ನೀವು ಒಂದು ಪೇಪರನ್ನು ತೊಗೊಬೇಕಾಗತ್ತೆ. ಅಂದರೆ ವೈಟ್ ಪೇಪರ್ ಏನು ಬರ್ದಿರಬಾರ್ದು, ಅಂತಹ ಪೇಪರನ್ನೇ ತೊಗೊಬೇಕಾಗತ್ತೆ. ಈ ಮೂರು ವಸ್ತುಗಳನ್ನು ಆ ಪೇಪರಲ್ಲಿ ಏನು ವೈಟ್ ಪೇಪರ್ ತೊಗೊಂಡಿದ್ರಲ್ಲ ಆ ಪೇಪರಲ್ಲಿ ಹಾಕಬೇಕಾಗತ್ತೆ. ಅಂದರೆ ಒಂದು 3 ಟೀ ಸ್ಪೂನ್ ಆಗಷ್ಟು ಸಕ್ಕರೆಯನ್ನು ತೊಗೊಳ್ಳಿ, ಒಂದು ಏಲಕ್ಕಿಕಾಯಿ, ಹಾಗೆಯೇ ಒಂದು ಲವಂಗ, ಮಗ್ಗಿರುವಂಥ ಲವಂಗವನ್ನೇ ತೊಗೊಬೇಕಾಗತ್ತೆ. ಈ ಮೂರು ವಸ್ತುಗಳನ್ನು ನೀವು ಬೆಡ್ರೂಮಲ್ಲಿ ಹೋಗಿ ಅಥವಾ ಹಾಲಲ್ಲಾದರೂ ಕೂತ್ಕೊಬೋದು, ಅಥವಾ ಬೆಡ್ರೂಮಲ್ಲಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಮಂಚದ ಮೇಲೆ ಕೂತ್ಕೊಳ್ಳೋಕೆ ಹೋಗಬೇಡಿ, ಕೆಳಗಡೆ ನೀವು ಕೂತ್ಕೊಂಡು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ನೀವು ಅಥವಾ ಚೇರ್ ಮೇಲಾದರೂ ಕೂತ್ಕೊಬೋದು. ಕೂತ್ಕೊಂಡು ಕೈಯಲ್ಲಿರುವಂಥ ಈ ಮೂರು ವಸ್ತುಗಳನ್ನು ನೋಡ್ತಾ, ಅಂದರೆ ಸಕ್ಕರೆ, ಲವಂಗ, ಏಲಕ್ಕಿಯನ್ನು ನೋಡ್ತಾ ನೀವು ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡಬೇಕಾಗತ್ತೆ. ಅಮ್ಮ, ನನಗೆ ತುಂಬ ತೀರದ ಇಷ್ಟಾರ್ಥ ಇದೆ, ಈ ಇಷ್ಟಾರ್ಥ ನೆರವೇರಬೇಕಪ್ಪ ಅಂತ ನೀವು ಯಾವುದಾದ್ರೂ ಒಂದು ಇಷ್ಟಾರ್ಥ ನಿಮ್ಗೆ ಏನಿರುತ್ತಲ್ಲ ಅದನ್ನು ಮನಸ್ಸಲ್ಲಿ ಹೇಳ್ಕೊಂಡು ನೀವು ಈ ಮಂತ್ರವನ್ನು 21 ಸಾರಿ ಆದರೂ ಹೇಳ್ಬೋದು, ಅಥವಾ 51 ಸಾರಿ ಹೇಳ್ಬೋದು, ಅಥವಾ 108 ಸಾರಿ ಹೇಳ್ಬೋದು. ನಿಮ್ಮ ಶಕ್ತಾನುಸಾರ ನಿಮಗೆ ಟೈಮ್ ಇತ್ತು ಅಂದರೆ 108 ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಮಂತ್ರ ಕೂಡ ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಆದಷ್ಟು 108 ಸಾರಿ ಹೇಳ್ಬೇಕಾಗತ್ತೆ. ಮಂತ್ರ ಈಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಈ ಮಂತ್ರವನ್ನು ನೀವು ಹೇಳ್ಬೇಕಾಗತ್ತೆ. ಓಂ ವಾರಾಹಿ ಸರ್ವತೋ ಮಾಂ ರಕ್ಷ ರಕ್ಷಾ ದುರ್ಗೆ ಹುಂ ಪಟ್ ಸ್ವಾಹ. ಓಂ ವಾರಾಹಿ ಸರ್ವತೋ ಮಾಂ ರಕ್ಷ ರಕ್ಷಾ ದುರ್ಗೆ ಹುಂ ಪಟ್ ಸ್ವಾಹ. ಈ ಮಂತ್ರವನ್ನು ನೀವು ಆದಷ್ಟು 108 ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಥರ ಅಮ್ಮನನ್ನು ಬೇಡ್ಕೊಂಡು, ಅಮ್ಮ ನನಗೆ ಈ ಆಸೆ ಇದೆ ನೆರವೇರ್ಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊತ, ಅಪ್ಪ ಏನು ವೈಟ್ ಶೀಟಲ್ಲಿ ನೀವು ಸಕ್ಕರೆ ಮತ್ತು ಹಾಗೆಯೇ ಏಲಕ್ಕಿ ಲವಂಗ ಇತ್ತಲ್ಲ ಅದನ್ನು ಪಾಕೆಟ್ ಥರ ಕಟ್ಟಿ ಅದನ್ನು ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಮಲಗೋ ಸಮಯದಲ್ಲೂ ನಿಮ್ಮ ಏನು ಆಸೆ ಇರುತ್ತೆ ಅದನ್ನು ಅಮ್ಮನ ಹತ್ರ ಹೇಳ್ಕೊತ ನಿದ್ದೆ ಮಾಡಬೇಕಾಗತ್ತೆ. ಇನ್ನು ಬೆಳೆದು ಗುರುವಾರ ಅಂದರೆ ನೀವು ಅವತ್ತು ಕೂಡ ಹುಣ್ಣಿಮೆ ಇರುತ್ತೆ. ಹಾಗಾಗಿ ಗುರುವಾರದ ದಿನ ಬೆಳಗ್ಗೆ ಸ್ನಾನ ಮಾಡಿ ಮನೇಲೆಲ್ಲ ಪೂಜೆ ಆದ ನಂತರ ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಇದೇ ಟೈಮಲ್ಲೇ ಇದನ್ನು ತೊಗೊಂಡೋಗಿ ಇರುವೆಗಳಿಗೆ ಹಾಕಬೇಕು ಅಂತಿಲ್ಲ ಸ್ನೇಹಿತರೆ. ಯಾವ ಟೈಮ್ ಸಿಗುತ್ತೋ ನಿಮಗೆ ಆ ಟೈಮಲ್ಲೇ ನೀವು ಇರುವೆ ಗೂಡುಗಳು ಎಲ್ಲಿರುತ್ತೆ ನೋಡಿ, ಕಪ್ಪು ಇರುವೆ, ಕೆಂಪು ಇರುವೆ ಯಾವುದಾದ್ರೂ ಪರವಾಗಿಲ್ಲ, ನೀವು ಆ ಇರುವೆ ಗೂಡುಗಳ ಹತ್ರ ಹೋಗಿ ಈ ಸಕ್ಕರೆ, ಏಲಕ್ಕಿ ಹಾಗೆಯೇ ಲವಂಗ ಇರುತ್ತಲ್ಲ ಅದನ್ನು ಸಕ್ಕರೆಯನ್ನು ಅಲ್ಲಿ ಹಾಕಬೇಕಾಗತ್ತೆ. ಅಂದರೆ ಮೂರು ವಸ್ತುಗಳನ್ನು ಇರುವೆಗೆ ಹಾಕಿ. ಅಕಸ್ಮಾತ್ ನಮ್ಮ ಮನೆ ಹತ್ರ ಇರುವೆ ಇಲ್ಲ, ಇರುವೆ ಸಿಗಲಿಲ್ಲ ಮೇಡಮ್ ಏನು ಮಾಡೋದು ಅನ್ನೋದಾದರೆ ಅರಳಿ ಮರದ ಕೆಳಗಡೆ ಹಾಕಬೇಕಾಗತ್ತೆ. ಅಂದರೆ ನೀವು ಪಾಕೆಟ್ ತೆಗೆದು ಹಾಕಿ, ಯಾವುದೇ ಕಾರಣಕ್ಕೂ ಪಾಕೆಟ್ ಹಾಗೆ ಹಾಕಕ್ಕೆ ಹೋಗಬೇಡಿ. ಪಾಕೆಟ್ ತೆಗೆದು ನೀವು ಆ ಪೇಪರನ್ನು ಬೇಕಾದ್ರೆ ಡಸ್ಟ್ಬಿನ್ಗೋ ಅಥವಾ ಬೇರೆ ಕಡೆ ಎಲ್ಲಾದರೂ ಬಿಸಾಕಿ ಸಕ್ಕರೆ, ಏಲಕ್ಕಿ, ಲವಂಗ ಮಾತ್ರ ಅರಳಿ ಮರದ ಕೆಳಗಡೆ ಉದುರಿಸಿದ್ರು ಅಲ್ಲೂ ಕೂಡ ಇರುವೆಗಳಿರುತ್ತೆ. ನೀವು ಅಥವಾ ನಮ್ಮ ಮನೆ ಹತ್ರ ಇರುವೆ ಇದೆ ಅಂದರೆ ಇರುವೆಗೆ ಹಾಕಿ, ಇರುವೆ ಇರಲಿಲ್ಲ ಅಂದರೆ ನೀವು ಅರಳಿ ಮರದ ಹತ್ರ ತೊಗೊಂಡೋಗಿ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥ ಏನು ತುಂಬ ದಿನದಿಂದ ಪೆಂಡಿಂಗ್ ಇತ್ತು, ನನಗೆ ಈ ಇಷ್ಟಾರ್ಥ ನೆರವೇರ್ತಾನೆ ಇರಲಿಲ್ಲ ಅನ್ನೋರು ಆ ಇಷ್ಟಾರ್ಥ ಅತಿ ಶೀಘ್ರವಾಗಿ ನಿಮಗೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಏನು ಇಷ್ಟಾರ್ಥ ಇರುತ್ತೆ ಅದನ್ನು ಅಂದರೆ ಸಕ್ಕರೆನ ಹಾಗೆಯೇ ಏಲಕ್ಕಿ ಎಲ್ಲ ಇಟ್ಕೊಂಡು ನಾವು ಅಮ್ಮನನ್ನು ನೆನೆದು ನಾವು ಆ ಮಂತ್ರವನ್ನು ಹೇಳಿರ್ತೀರಿ. ಹಾಗಾಗಿ ಇರುವೆಗಳು ತಿಂದರೆ ಖಂಡಿತ ನಮ್ಮ ಇಷ್ಟಾರ್ಥ ನೆರವೇರುತ್ತೆ. ಎಂಥದ್ದೇ ಆಗ್ಬೋದು. ನಾನು ಯಾವುದೋ ಹುಡುಗನ ಪ್ರೀತಿ ಮಾಡ್ತಾಯಿದ್ದೀನಿ, ಆ ಹುಡುಗನೇ ಸಿಗಬೇಕು ಅನ್ನೋರು ಕೂಡ ನೀವು ಈ ಕೆಲಸವನ್ನು ಮಾಡ್ಬೋದು.
ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಹುಡುಗರೇ ಮಾಡಬೇಕು, ಹುಡುಗಿಯರೇ ಮಾಡಬೇಕು ಅಂತ ಏನೂ ಇಲ್ಲ. ಮನೇಲಿ ನಿಮಗೆ ಯಾರು ಬೇಕು, ಯಾವ ಇಷ್ಟಾರ್ಥ ಇರುತ್ತೋ ಮನೇಲಿ ಎಲ್ಲರೂ ಮಾಡ್ಬೋದು. ಈಗ ಒಂದು 5 ಜನ ಇದ್ದೀರಿ, 5 ಜನನೂ ಮಾಡ್ಕೊಬೋದು. ಅವರವ್ರ ಇಷ್ಟಾರ್ಥ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಮಾಡ್ಕೊಬೋದು. ಎಲ್ಲೇ ಇರಿ, ನೀವು ನೆಂಟರ ಮನೆಗೆ ಹೋಗಿರ್ತೀರಿ ಅಥವಾ ನಾನು ಎಲ್ಲೋ ಬೇರೆ ಕಡೆ ಹೋಗಿದ್ದೀನಿ, ಅಲ್ಲೇ ಮಾಡ್ಕೊಬೋದು ಸ್ನೇಹಿತರೆ. ಅಕಸ್ಮಾತ್ ಅಲ್ಲಿ ಮಾಡಿಕೊಂಡು ನಾನು ಮನೆಗೆ ಬಂದು ಇಲ್ಲಿ ಇರುವೆಗಳಿಗೆ ಹಾಕ್ಬೋದಾ? ಖಂಡಿತ ಹಾಕಬೋದು. ಹಾಗಾಗಿ ಇದನ್ನು ಇರುವೆಗಳಿಗೆ ಹಾಕೋದು ಗುರುವಾರನೇ ಹಾಕಬೇಕಾಗುತ್ತೆ. ಗುರುವಾರ ಬೆಳಗ್ಗೆಯಿಂದ ನೀವು ಸಂಜೆ 6 ಗಂಟೆ ಒಳಗಡೆ ಯಾವ ಸಮಯದಲ್ಲಿ ಬೇಕಾದರೂ ಹಾಕ್ಬೋದು. ಹಾಗಾಗಿ ನಿಮ್ಮ ಎಲ್ಲರ ಆಸೆಗಳನ್ನು ಅಮ್ಮ ನೆರವೇರಿಸ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಎಲ್ಲರ ಆಸೆಗಳನ್ನು ನೆರವೇರಿಸಮ್ಮ ಅಂತ ನಾನು ಕೂಡ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ನೀವು ಮಿಸ್ ಮಾಡಬೇಡಿ. ನಿಮ್ಮ ಲೈಕ್ ಎಷ್ಟು ಬರುತ್ತೋ ನನಗೆ ಅಷ್ಟು ಮೋಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಸ್ನೇಹಿತರೆ. Thank you.